ಇದೀಗ ಮುಕಳೆಪ್ಪ ಅವರು ಅದ್ಭುತವಾದಂತಹ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಎಸ್ ಹೌದು, ಮುಕಳೆಪ್ಪ ಅವರು ಈಗ ತುಂಬಾನೇ ಖುಷಿಯಾಗಿದ್ದಾರೆ. ಜೊತೆಗೆ ತಮಗೆ ಸಪೋರ್ಟ್ ಮಾಡಿದಂತ ಇಬ್ಬರು ಲಾಯರ್ಸ್ ಗಳನ್ನ ಮನೆಗೆ ಕರೆಸಿ ಊಟವನ್ನ ಸಹ ಬಡಿಸಿ ನಂತರ ಒಟ್ಟಿಗೆ ಫೋಟೋವನ್ನು ಕೂಡ ತೆಗೆಸ್ಕೊಂಡು ನಮಗೆ ನಮ್ಮ ಒಂದು ಕಷ್ಟದ ಟೈಮ್ ಅಲ್ಲಿ ಇದ್ದಂತ ಟೈಮ್ ನಲ್ಲಿ ತುಂಬಾನೇ ಸಪೋರ್ಟ್ ಅನ್ನ ಮಾಡಿದಂತ ಲಾಯರ್ಸ್ಗೆ ಅಭಿನಂದನೆಗಳು, ಧನ್ಯವಾದಗಳು ಅಂತ ಕೂಡ ತಿಳಿಸಿದ್ದಾರೆ. ಹೌದು, ಇದೇ ಲಾಯರ್ಸ್ಗಳು ತುಂಬಾನೇ ಕಷ್ಟದ ಪರಿಸ್ಥಿತಿಯಲ್ಲಿ ಮುಕಳೆಪ್ಪ ಅವರು ಮದ್ವೆ ಟೈಮ್, ಮದ್ವೆ ಆದ್ಮೇಲೆ ಕಾಂಟ್ರವರ್ಸಿಯಲ್ಲಿ ಸಿಲುಕಿಕೊಂಡಂತ ಟೈಮ್ ನಲ್ಲಿ ಹೆಲ್ಪ್ ಮಾಡಿದಂತ ಲಾಯರ್ಸ್ಗಳು ಇವರಿಗೆ ಧನ್ಯವಾದ ತಿಳಿಸಿದ್ದಾರೆ. ಈಗ ಸದ್ಯಕ್ಕೆ ಮುಕಳೆಪ್ಪ ಮತ್ತೆ ಗಾಯತ್ರಿ ಅವರು ಶೂಟಿಂಗ್ ಕಾಮಿಡಿ ವಿಡಿಯೋಸ್ ಗಳನ್ನ ಮಾಡೋದ್ರಲ್ಲಿ ಬ್ಯುಸಿ ಆಗಿದೆ. ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಸ್ ಗಳನ್ನು ಸಹ ಮುಂದೆ ರಿಲೀಸ್ ಮಾಡ್ತಾರಂತೆ. ಫ್ಯಾಮಿಲಿ ಅವರೆಲ್ಲರೂ ಕೂಡ ಈ ಒಂದು ಶೂಟಿಂಗ್ ನಲ್ಲಿ ವಿಡಿಯೋಸ್ ಗಳಿಗೆ ಭಾಗಿಯಾಗ್ತಾರೆ. ಗಾಯತ್ರಿ ಅವರು ಕೂಡ ಅಷ್ಟೇ, ಅವರ ಮನೆಯಲ್ಲೂ ಕೂಡ ಈಗ ತಣ್ಣಗಾದಂತೆಯೇ ಕಾಣ್ತಾ ಇದೆ. ಸೊ ಇಬ್ಬರ ಮನೆಯಲ್ಲೂ ಕೂಡ ಈಗ ಸ್ವಲ್ಪ ಹೊಂದಾಣಿಕೆ ಕೂಡ ಇದೆ. ಮುಕಳೆಪ್ಪ ಮತ್ತೆ ಗಾಯತ್ರಿ ಅನ್ಯೋನ್ಯವಾಗಿದ್ದಾರೆ, ಆರಾಮಾಗಿದ್ದಾರೆ. ಈ ರೀತಿ ಎಲ್ಲ ಒಂದು ಪೊಲೀಸ್ ಕಂಪ್ಲೇಂಟ್ ಎಲ್ಲವೂ ಕೂಡ ಪೊಲೀಸ್ ಠಾಣೆಗೂ ಕೂಡ ಹೋಗಿರ್ತಾರೆ, ವಿಚಾರಣೆಗೂ ಕೂಡ ಹೋಗಿರ್ತಾರೆ. ಇದೆಲ್ಲವೂ ಕೂಡ ತಣ್ಣಗಾಗೋಯ್ತು, ಗಲಾಟೆಗಳು ಕೂಡ ಕಡಿಮೆ ಆಗೋಯ್ತು. ಇನ್ನೇನಿದ್ರು ಆರಾಮಾಗಿ ವಿಡಿಯೋಸ್ ಗಳನ್ನು ಕೂಡ ಮಾಡ್ತಾ ಹೋಗ್ತಾರೆ. ಸೊ ಸ್ವಲ್ಪ ದಿವಸ ಆಕ್ಟಿವ್ ಆಗಿರಲಿಲ್ಲ, ಯಾವುದೇ ರೀತಿ ವಿಡಿಯೋಸ್ ಗಳನ್ನು ಮಾಡ್ತಿಲ್ಲ. ಆದ್ರೆ ಈಗ ಪ್ರತಿನಿತ್ಯ ಪ್ರತಿ ದಿನ ಗಾಯತ್ರಿ ಮತ್ತೆ ಮುಕಳೆಪ್ಪ ಅವರು ಕಾಮಿಡಿ ವಿಡಿಯೋಸ್ ಗಳನ್ನ ಶೂಟಿಂಗ್ ಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಅವರು ಕೂಡ ಶೇರ್ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗ, ಹುಬ್ಳಿ, ಧಾರವಾಡ ಈ ಕಡೆ ಎಲ್ಲ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಮುಕ್ಲೆಪ್ಪಗೆ. ಮುಕಳೆಪ್ಪ ಮಾಡುವಂತ ಕಾಮಿಡಿನ ತುಂಬಾ ಜನ ಇಷ್ಟ ಪಡ್ತಾರೆ, ಲೈಕ್ ಶೇರ್ ಅನ್ನು ಸಹ ಮಾಡ್ತಾರೆ. ಆ ರೀತಿಯ ಒಂದು ಜನರ ಪ್ರೀತಿ ವಿಶ್ವಾಸವನ್ನು ಕೂಡ ಗಳಿಸ್ಕೊಂಡಿದ್ದಾರೆ. ಗಾಯತ್ರಿ ಅವರು ಕೂಡ ಅಷ್ಟೇ ಹಲವು ವರ್ಷಗಳಿಂದ ಪರಿಚಯ, ನಂತರ ಮದುವೆ ಆಗ್ತಾರೆ, ಅದು ಕಾಂಟ್ರವರ್ಸಿ ಕೂಡ ಕಾರಣ ಆಗುತ್ತೆ. ಅದಾದ ಬಳಿಕ ಈಗ ಎಲ್ಲವೂ ಕೂಡ ತಣ್ಣಗಾಗಿದೆ, ಆರಾಮಾಗಿ ವಿಡಿಯೋಸ್ ಗಳನ್ನು ಸಹ ಮಾಡ್ತಾ ಇದ್ದಾರೆ. ಲಾಯರ್ಸ್ ಗಳಿಗೆ ಧನ್ಯವಾದ.